ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮಗೆ ಇವತ್ತು ಗಿಣ್ಣ ಮಾಡೋದು ಯಾವ ರೀತಿ ಅಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಗಿಣ್ಣ ಮಾಡಲಿಕ್ಕೆ ಮೊದಲನೇದಾಗಿ ಹಾಲು ಇಂಪಾರ್ಟೆಂಟ್ ಫ್ರೆಂಡ್ಸ್. ನಾವು ಮೊದಲಿನ ಹಾಲನ್ನ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ನಂತರ ಹಾಲಿಗೆ ಬೆಲ್ಲವನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಆಲ್ರೆಡಿ ಹೆರೆದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಬೆಲ್ಲನ ಹಾಲಿಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣವಾಗಿ ನಾನು ಒಂದು ಉಂಡೆಯಲ್ಲಿ ಅರ್ಧ ಉಂಡೆ ಬೆಲ್ಲವನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಮೇನ್ ಇಂಪಾರ್ಟೆಂಟು ಗಿಣ್ಣ ಮಾಡಲಿಕ್ಕೆ ಮೊದಲನೇ ಹಾಲು, ಅಂದರೆ ಆಕಳು ಈದಿರೋ ಈದ ತಕ್ಷಣ ಮೊದಲನೇ ದಿನ ಬಿಟ್ಕೊಂಡಿರ್ತೀವಲ್ಲ ಹಾಲು, ಆ ಹಾಲಿಗೆ ಬೆಲ್ಲ ಹಾಕಿ ಎತ್ತಿಟ್ಕೊಂಡಿರ್ತೀವಿ. ಆ ಹಾಲಿನ ಅರ್ಧ ಲೋಟ ಹಾಲನ್ನು ನಾನು ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ನಂತರ ಶುಂಠಿ ಪೌಡರನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬೆಲ್ಲ ಕರಗೋ ರೀತಿಯಾಗಿ ನೀಟಾಗಿ ಕೈಯನ್ನು ಆಡಿಸಿ ಆಡಿಸಿ ಗೂರಾಡಬೇಕು ಫ್ರೆಂಡ್ಸ್. ಈ ರೀತಿಯಾಗಿ ಫುಲ್ಲು ಬೆಲ್ಲ ಕರಗಬೇಕು, ಶುಂಠಿ ಪೌಡರ್ ಎಲ್ಲ ಹಾಲಿಗೂ ಸ್ಪ್ರೆಡ್ ಆಗಬೇಕು. ಆ ರೀತಿಯಾಗಿ ನಾವು ನೀಟಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್, ಅಂದರೆ ಕೈ ಆಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬೆಲ್ಲ ಪುಡಿ ಆಗಿಲ್ಲ ಅಂದರೆ ಸ್ವಲ್ಪ ಸ್ಪೂನಿಂದ ಡಿಪ್ ಮಾಡೋದ್ರಿಂದ ಬೆಲ್ಲ ಕರಗುತ್ತೆ. ನಂತರ ಫ್ರೆಂಡ್ಸ್, ಹಾಲನ್ನು ಒಂದು ಬೇರೆ ಪಾತ್ರೆಗೆ ಸೋಸ್ಕೋಬೇಕು. ಬೆಲ್ಲದಲ್ಲಿ ಕಸರಿರುತ್ತೆ, ಹಾಲು ಅಥವಾ ಏಲಕ್ಕಿ ಪೌಡರ್ ಬಾಯಿಗೆ ಬಾಯಿಗೆ ಸಿಗಬಾರ್ದು ಅಂದರೆ ನಾವು ಈ ರೀತಿ ಬೆಲ್ಲದಲ್ಲಿ ತುಂಬ ಕಸರಿರುತ್ತಲ್ಲ, ಹಾಗಾಗಿ ಈ ರೀತಿಯಾಗಿ ಮೊದಲನೇದಾಗಿ ನಾವು ನೀಟಾಗಿ ಬೇರೆ ಪಾತ್ರೆಗೆ ಸೋಸ್ಕೋಬೇಕು ಫ್ರೆಂಡ್ಸ್. ಫುಲ್ ಸೋಸ್ಕೊಂಡ ನಂತರ ಪಾತ್ರೆಗೆ ಸೋಸ್ಕೊಂಡ ನಂತರ ನಾವು ಒಂದು ದೊಡ್ಡ ಪಾತ್ರೆ ಹಿಡಿಯೋಬೇಕು. ಆ ರೀತಿಯಾಗಿ ಎರಡು ದೊಡ್ಡ ಪಾತ್ರೆಗಳನ್ನು ತಗೊಂಡು ಒಂದು ಪಾತ್ರೆಗೆ ಒಂದು ಕಾಲು ಭಾಗದಷ್ಟು ನೀರನ್ನು ಹಾಕಿ ಸ್ಟವ್ ಹಚ್ಚಿ ಸ್ಟವ್ ಮೇಲಿಟ್ಟು ಹಿಲ್ಕ ಸಿಂಬೆ ಅಂತ ಹೇಳ್ತಾರಲ್ಲ, ಆ ಹಿಲ್ಕವನ್ನು ಹಾಕಿ ನಾವಿವಾಗ ಹಾಲಿಟ್ಕೊಂಡಿರೋ ಪಾತ್ರೆನ ಅದರಲ್ಲಿಟ್ಟು ಆ ಹಾಲಿನ ಪಾತ್ರೆಗೂ ಒಂದು ಪ್ಲೇಟ್ನ ಮುಚ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಸರಿಯಾಗಿ ಹಿಡಿ ಫ್ರೆಂಡ್ಸ್, ಆಚೆ ಈಚೆ ಹೋಗೋದು ಬೇಡ. ನಂತರ ಆ ಪಾತ್ರೆಗೂ ಪಾತ್ರೆಯನ್ನು ಮುಚ್ಚಿ ನಂತರ ಈಗ ಆಲ್ರೆಡಿ ನಾವು ಇನ್ನೊಂದು ಪಾತ್ರೆ ಇಟ್ಕೊಂಡಿದ್ವಲ್ಲ, ಆ ಪಾತ್ರೆನ ಈ ಈ ರೀತಿಯಾಗಿ ಮುಚ್ಚಿ ಒಂದು ಕಲ್ಲನ್ನ ಹೊರಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಒಂದು ಕಾಲು ಗಂಟೆ ಬಿಟ್ಟು ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್, ಆಗಿದೆಯೋ ಆಗಿಲ್ಲೋ. ಜಾಸ್ತಿ ಬೆಂದರೆ ಜಂಡಾಗ್ಬಿಡುತ್ತೆ. ಹಾಗಾಗಿ ಒಂದು ನಡುವೆ ಒಂದು ಟೈಮ್ ಒಂದು ಕಾಲು ಗಂಟೆ ಬಿಟ್ಟು ಬಂದು ಚೆಕ್ ಮಾಡಿ ನೋಡಿ, ಒಂದು ಹತ್ತು ನಿಮಿಷ ಅಥವಾ ಕಾಲು ಗಂಟೆ ಹದಿನೈದು ನಿಮಿಷ ನೋಡಿ. ಒಂದು ನಾವು ಸ್ಪೂನ್ ಅಥವಾ ಏನಾದರೂ ಇಟ್ಟರು, ಇದು ಕೆರೆ ಹಂಚು ಫ್ರೆಂಡ್ಸ್, ಮುದ್ದೆ ಮಾಡ್ಲಿಕ್ಕೆ ಬಳಸ್ತೀವಿ. ಈ ಕೆರೆ ಹಂಚಿಗೆ ಈ ರೀತಿ ಹಾಲು ಹತ್ತಬಾರ್ದು, ಸ್ವಲ್ಪ ನೆನೆಸ್ಕೊಂಡು ಅದರಲ್ಲಿಟ್ಟಾಗ ಹಾಲು ಹತ್ತಿದರೆ ಇನ್ನೂ ಬೆಂದಿಲ್ಲ. ನಾವು ಮತ್ತೆ ತಿರ್ಗಾ ಮುಚ್ಚಿಬಿಟ್ಟು ಇನ್ನೊಂದು ಹತ್ತು ನಿಮಿಷ ಎಕ್ಸ್ಟ್ರಾ ಬೇಯಿಸ್ತಾ ಇದ್ದೀವಿ ಫ್ರೆಂಡ್ಸ್.
ಇವಾಗ ಬೆಂದಿದೆಯೋ ಇಲ್ಲ ಅಂತ ಓಪನ್ ಮಾಡಿ ತೋರಿಸ್ತೀವಿ. ಇವಾಗ ಪರ್ಫೆಕ್ಟಾಗಿ ಬೆಂದಿರುತ್ತೆ ಫ್ರೆಂಡ್ಸ್. ಮೇಲ್ಗಡೆ ನೀರು ನಿಂತಿತ್ತು, ಸ್ವಲ್ಪ ಈ ರೀತಿ ಉಬ್ಬಿತ್ತು ಅಂದರೆ ಆಲ್ರೆಡಿ ಪರ್ಫೆಕ್ಟಾಗಿ ಆಗಿದೆ ಅಂತ. ನಾವು ಕೆರೆಂಜಿನ ಮತ್ತೊಂದು ಸಾರಿ ನೆನೆಸ್ಕೊಂಡು ಈ ರೀತಿ ಇಟ್ಟಾಗ ನೋಡಿ ಫ್ರೆಂಡ್ಸ್, ಯಾವ ಸೈಡಲ್ಲಿ ಓದುತ್ತಾ ಇಲ್ಲ. ಒಂದೇ ಇನ್ನೊಂದು ಕಡೆ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಬೇಕಾದರೆ ನಾವು ಒಂದು ತಕ್ಬಿಟ್ಟು ಇನ್ನೊಂದು ತಕ್ ನೋಡಿದಾಗ ಅದು ಹತ್ತಿಲ್ಲ ಅಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ನೋಡಿ ಫ್ರೆಂಡ್ಸ್. ಮತ್ತು ಅಲ್ಲಿ ಎರಡು ಜಾಗದಲ್ಲೂ ಹತ್ತಿಲ್ಲ. ಇದನ್ನು ಅದು ಸ್ಟವ್ ಆಫ್ ಮಾಡಿ ಪಾತ್ರೆನೂ ಬಾ ಮುಚ್ಚಿಬಿಟ್ಟು, ಪ್ಲೇಟು ಮತ್ತು ಪಾತ್ರೆ ಎರಡು ಮುಚ್ಚಿ ಸ್ಟವ್ ಆಫ್ ಮಾಡಿ ಅದರಲ್ಲೇ ಮಾಡ್ಕೊಳ್ಳೋಕೆ ಬಿಡೋಣ ಫ್ರೆಂಡ್ಸ್. ಪರ್ಫೆಕ್ಟಾಗಿ ಆಗುತ್ತೆ ಗಿಣ್ಣು. ನೀವು ಒಂದ್ಸಲ ಟ್ರೈ ಮಾಡಿ. ಬಿಸಿ ಗಿಣ್ಣ ತಿನ್ನಬಾರ್ದು ಫ್ರೆಂಡ್ಸ್. ಹಾಗಾಗಿ ನಾನು ಟೂ ಇಂದ ಫೋರ್ ಅವರ್ ಅಂದರೆ ಅದು ಚ ತಣ್ಣಗಾಗ್ಲಿಕ್ಕೆ ಬಿಟ್ಟು ನೋಡಿ ಫ್ರೆಂಡ್ಸ್, ಈ ರೀತಿ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿದರೆ ತಿನ್ಬೇಕನ್ಸುತ್ತೆ. ನಾನೊಂದು ಬೌಲ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನ ಮಗುಗಂತೂ ತುಂಬ ಇಷ್ಟ, ನನಗೂ ತುಂಬ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ ಫ್ರೆಂಡ್ಸ್. ನೋಡಿ ಅಲ್ಲಿ ಏಲಕ್ಕಿ ಪೌಡ್ರದ್ದು ಮೇಲ್ಗಡೆ ಎಲ್ಲ ಚುಕ್ಕಿ ಚುಕ್ಕಿ, ತುಂಬ ಏಲಕ್ಕಿ ಪೌಡ್ರ್ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನೋಡಿ ಇದನ್ನು ನಾನು ನಿಮ್ಮ ಮನೇಲೂ ಮಾಡ್ಕೊಳ್ಳಿ. ಯಾವ ರೀತಿ ಇತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಫುಲ್ಲು ನಡ್ಗೋಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. Thank you very much.